ಈ ಆಳಂದ್ ತಾಲೂಕಿನ ಎಂ ಎಲ್ ಎ, ಈ ಎಂ ಎಲ್ ಎ ಆರಿಸ್ತಂದ್ರೆ ನಾವು ಇದ್ದೀವಿ. ಬಹಳ ಹೆಮ್ಮೆಯಿಂದ ಹೇಳ್ತೀವಿ ನಾವು, ಬಹಳ ಘಮಂಡಿಂದ ಹೇಳ್ತೀವಿ ನಾವು. ನಾವು ಕಟಿಂಗ್ ಮಾಡೋದಿಲ್ಲ, ಆ, ನಾವು ನಿಮ್ಗೆ ಇದು ಮಾಡೋಂತ ನಿಮ್ಗಿಂತ ಬಹಳ ಮುಂದುವರೆದಿವಿ ನಾವು, ನಿಮ್ಗಿಂತ ನೂರು ಪಟ್ಟು ಮುಂದಿದ್ದೀವಿ ನಾವು, ನಾವು ಹೇಳ್ಕೊಳ್ಳೋದಿಲ್ಲ ಅಲ್ಲಿ. ಎಂ ಎಲ್ ಎ ಸಾಹೇಬರು ಮಾನ್ಯ ಬಿ ಆರ್ ಪಾಟೀಲ್ರು ಬಸವಣ್ಣನ ವಿಚಾರ ಹೇಳ್ಕೊಂತೀರಿ ಹೇಳ್ತೀರಿ, ಸಮಾಜವಾದ ಸಿದ್ಧಾಂತ ಬಗ್ಗೆ ಹೇಳ್ಕೊಂತೀರಿ ಹೇಳ್ತಿರ್ತೀರಿ. ನಿಮ್ಮ ಕ್ಷೇತ್ರದಲ್ಲಿ ಈ ತರ ಆಗುದದ, ನೀವೆಲ್ಲ ನಾಪತ್ತೆ ಇದ್ದೀರಿ. ಆಳಂದ್ ತಾಲೂಕಂದ್ರೆ ಬಸವಾದ ಶರಣರು ತಿರುಗಾಡುದು, ಸೂಫಿ ಸಂತರು ತಿರುಗಾಡುದು ಭೂಮಿ, ಟಿಪ್ಪು ಸುಲ್ತಾನರು ಅಂಶಸ್ಥರಿದ್ದಂತ ಭೂಮಿ ಈ ಊರಂತ ಹೇಳ್ತಿರ್ತೀವಿ. ಇಲ್ಲಿ ಇನ್ನೂ ಕೂಡ ಏನಪ್ಪಾ ಅಂದ್ರೆ ಜಾತಿ ಪದ್ಧತಿ ಮಡುಗಟ್ಟುದು. ಅಂತ ಸಮಾಜದಲ್ಲಿ ನೀವು ಇದ್ದಿದ್ರಿ, ನೀವು ನೀವು ಕೂಡ ಸಮಾಜದೊಳಗ ಯಾವುದೇ ನಿಮ್ಗೆ ಪ್ರಿಪೇರ್ಸ್ ಇಲ್ಲ. ಮುಂಜಾನೆ ದೂರ ಮುಖ ನೋಡಬಾರ್ದು. ಹಿಂದೂ ಧರ್ಮದ ಪ್ರಕಾರ ಹಿಂದೂ ಪದ್ಧತಿಗಳು ಈ ಸವಿತಾ ಸಮಾಜದವ್ರು ಯಾರು ಊರೊಳಗೆ ತಿರುಗಾಡ್ಕತ್ರ ಮುಂಜಾನೆ ಮುಖ ನೋಡುವಂತ ಇಂಥ ಕೆಟ್ಟ ಪರಿಸ್ಥಿತಿ, ನಮ್ಗಿಂತ ಕೆಟ್ಟ ಪರಿಸ್ಥಿತಿ ನೀವಿದ್ದೀರಿ. ನಿಮ್ಮ ತಲೆ ಒಳಗೆ ಏನಪ್ಪಾ ಅಂದ್ರೆ ಇದ್ದಿದ್ರ ದಲಿತ ದಲಿತ ಮಕ್ಕಳು ಕಟಿಂಗ್ ಮಾಡಕ್ ನಿಮ್ಗೆ ಅಷ್ಟೊಂದು ನಾಚಿಕೆ ಬಂತು, ಅವ್ರ ಗುಲಾಬಿ ನಿಮ್ ತಲೆ ತುಂಬ್ಕೊಂಡ್ಬಿಟ್ಟದು. ಇದು ನಮ್ಗೆ ತ್ರಾಸಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ. ಇದು ಕಲಬುರಗಿ ಜಿಲ್ಲೆ ಆಳಂದ್ ತಾಲೂಕಿನ ಕಿಣ್ಣಿ ಸುಲ್ತಾನ್ ಗ್ರಾಮದಲ್ಲಿ ಬಂದಿದ್ದೀವಿ. ಇಲ್ಲಿ ಒಂದು ಇನ್ಸಿಡೆಂಟ್ ಆಗುದು, ಒಂದು ಘಟನೆ ಆಗುದು ಈ ಊರೊಳಗ. ಇಲ್ಲಿ ನಮ್ಮ ಸ್ಟೂಡೆಂಟ್ಸ್ಗಳು, ಪ್ರೈಮರಿ ಸ್ಕೂಲ್ ಮಕ್ಕಳು ಕಟಿಂಗ್ ಶಾಪಿಗೆ ಹೋದ ನಂತರ ಅಲ್ಲಿದ್ದಂಥ ಸವಿತಾ ಸಮಾಜದ ಕೆಲವು ಆ, ಜನಗಳು ಅಂಗಡಿ ಇಟ್ಕೊಂಡಂಥವ್ರು, ಆ, ನಾವು ನಿಮ್ಗೆ ಕಟಿಂಗ್ ಮಾಡಲ್ಲ ಅಂತ ಹೇಳಿ ನಿರ್ಲಕ್ಷ್ಯ ಮಾಡೋದು ಮತ್ತು ಅವ್ರಿಗೆ ಕಟಿಂಗ್ ಮಾಡ್ಲಾರ್ದ ರಿಜೆಕ್ಟ್ ಮಾಡೋದು, ಅಲ್ಲಿ ಓಡ್ ಓಡಿಸೋದು, ಅದು ಎಲ್ಲ ವೈರಲ್ ಆಗುತ್ತಿತ್ತು. ಅದಕ್ಕಾಗಿ ಆ, ನಾವು ಇಲ್ಲಿ ಇಲ್ಲಿ ಎಲ್ಲ ಜನಗಳ ಜೊತೆಗೆ ಇದು ಎಷ್ಟು ದಿನಗಳು ಆಗ್ಲಿಕತ್ತದು ಮತ್ತೆ ಯಾಕೆ ಹಿಂಗ ಆಯ್ತು, ಇಷ್ಟೊಂದು ಅವಮಾನಕರ ಘಟನೆ ಈ ಊರೊಳಗೆ ಯಾಕಾಯ್ತು ಅಂತ ಕೇಳ್ಕೊಬೇಕಂತ ತಿಳ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದ ನಂತರ ನಮ್ಗೆ ಗೊತ್ತಾಗೋದು, ಇಲ್ಲಿ ಟೋಟಲಿ ಯಾವಾಗಿನಿಂದ ಕೂಡ ಆನ್ ಬುನದ ಅಂತಾರಲ್ಲ, ಈ ಊರು ಈ ಊರು ಹುಟ್ಟದಿಂದ ಕೂಡ ಇಲ್ಲಿ ಜನಗಳು ದಲಿತರಿಗೆ ಕಟಿಂಗ್ ಇವ್ರು ಮಾಡಿಲ್ಲ ಅಂತ ಹೇಳಿ. ಆಮ್ಯಾಗ ಇಲ್ಲಿ ಸವಿತಾ ಸಮಾಜ ಇರೋದೇ ಒಂದ್ ಮೂರ್ನಾಲ್ಕು ಮನೆಗಳಂತ, ಅವ್ರ ಬದುಕೆ ಕಟಿಂಗ್ ಮಾಡಿ ಬರ್ತಾರಂತ ಹೇಳ್ತೀವಿ. ಆ, ಇಂಥ ಒಂದು ಪರಿಸ್ಥಿತಿ ಒಳಗ ಆ, ಇಲ್ಲಿ ಈ ಈ ತರದ ಘಟನೆಗಳು ಸಾಮಾಜಿಕ ಅನ್ಯಾಯ ಆದಾಗ, ಸಾಮಾಜಿಕ ತಾರತಮ್ಯ ಆದಾಗ, ಭಾರತ ಸಂವಿಧಾನದ ಏನು article fifteen seventeen twenty one ಪ್ರಕಾರ ಆ ಸೆವೆಂಟೀನ್ ಆರ್ಟಿಕಲ್ ಈ ಜಾತಿ ನಿರ್ಮೂಲನೆ ಅಂತ ಹೇಳಿ ಡೈರೆಕ್ಟ್ ಇದು ಮಾಡದ. ಆ, ಆಮ್ಯಾಗ ಆ, ಈ ತರದ ಸಂವಿಧಾನ ಬದ್ಧವಾಗಿ ಸಂವಿಧಾನದೊಳಗೆ ಇದ್ದಂತ ಆ, ಈ ವ್ಯವಸ್ಥೆನೆ ಅದ್ರ ವಿರುದ್ಧವಾಗಿ ಇವತ್ತು ಇನ್ನೂ ಕೂಡ ಸೂಕ್ತ ಅವಸ್ಥೆಯಲ್ಲಿ ಆ, ಹಳ್ಳಿ ಒಳಗ ಆ, ಜಾತಿ ಪದ್ಧತಿಯನ್ನ ಜೀವಂತಿದ್ದು ಅದು ಆಳಂದ್ ತಾಲೂಕಿನ. ಆಳಂದ್ ತಾಲೂಕಂದ್ರೆ ಬಸವಾದ ಶರಣರು ತಿರುಗಾಡುದು, ಸೂಫಿ ಸಂತರು ತಿರುಗಾಡುದು ಭೂಮಿ, ಟಿಪ್ಪು ಸುಲ್ತಾನರು ಅಂಶಸ್ಥರಿದ್ದಂತ ಭೂಮಿ ಈ ಊರಂತ ಹೇಳ್ತಿರ್ತೀವಿ. ಇಲ್ಲಿ ಇನ್ನೂ ಕೂಡ ಏನಪ್ಪಾ ಅಂದ್ರೆ ಜಾತಿ ಪದ್ಧತಿ ಮಡುಗಟ್ಟುದು ನಾವು ಬಹಳ ಆ, ನೋವು ಉಂಟು ಮಾಡುವಂತದ್ದು ಘಟನೆ ಆಗ್ಬಾರ್ದ, ಆ- ಆಗ್ಬಾರ್ದ ಈ ಪದ್ಧತಿ ಪದ್ಧತಿ ಒಳಗೆ ಆಗ್ಬಾರ್ದು. ಯಾಕಂದ್ರೆ ನೀವೇನಿದ್ದಿರಲ್ಲ, ಹೇಳ್ಕತ್ತಿರ್ಲಿಲ್ಲ, ನೀವು ನಾವು ಕಟಿಂಗ್ ಮಾಡೋದಿಲ್ಲ, ಆ, ನಾವು ನಿಮ್ಗೆ ಇದು ಮಾಡೋಂತ ನಿಮ್ಗಿಂತ ಬಹಳ ಮುಂದುವರೆದಿದ್ದೀವಿ ನಾವು, ನಿಮ್ಗಿಂತ ನೂರು ಪಟ್ಟು ಮುಂದಿದ್ದೀವಿ ನಾವು, ನಾವು ಹೇಳ್ಕೊಳ್ಳೋದಿಲ್ಲ ಅಲ್ಲಿ.
Chief Justice of India Baba Saheb ಅಂಶತ್ತರವರ ಗೊತ್ತಲ್ಲ. ಈ ಆಳಂದ್ ತಾಲೂಕಿನ ಎಂ ಎಲ್ ಎ, ಈ ಎಂ ಎಲ್ ಎ ಆರಿಸ್ತಂದ್ರೆ ನಾವು ಇದ್ದಿದ್ವಿ, ಬಹಳ ಹೆಮ್ಮೆ ಅಂತ ಹೇಳ್ತೀವಿ ನಾವು, ಬಹಳ ಘಮಂಡ್ ಅಂತ ಹೇಳ್ತೀವಿ ನಾವು. ಒಂದು ಒಂದು ಒಂದಾಗಿ ಓಟ್ ಹಾಕಿದ್ವಿ ನಿಮ್ಗೆ ಆರಿಸ್ ಬಂದಿದ್ವಿ. ಬಟ್ ಇನ್ನು ತನಕ ಎಂ ಎಲ್ ಎ ಒಂದು ಇಲ್ಲಿ ಎಂ ಎಲ್ ಎಗೆ ಒಂದು ಒಂದು ರೆಸ್ಪಾನ್ಸ್ ಬಂದಿಲ್ಲ. ಇಲ್ಲಿ ಎಂ ಎಲ್ ಎ ಸ್ಪಾಟಿಗೆ ಬರ್ಬೇಕಾಗಿತ್ತಿಲ್ಲ, ಈ ಊರಿಗೆ ಬರ್ಬೇಕಾಗಿತ್ತು, ಏನಾಗಿದೆ ಅಂತ ಕೇಳಬೇಕಾಗಿತ್ತು. ನೀವು ಎಂ ಎಲ್ ಎ ಸಾಹೇಬರು ಮಾನ್ಯ ಬಿ ಆರ್ ಪಾಟೀಲ್ರು ಬಸವಣ್ಣನ ವಿಚಾರ ಹೇಳ್ಕೊಂತೀರಿ ಹೇಳ್ತೀರಿ, ಸಮಾಜವಾದ ಸಿದ್ಧಾಂತ ಬಗ್ಗೆ ಹೇಳ್ಕೊಂತೀರಿ ಹೇಳ್ತಿರ್ತೀರಿ. ನಿಮ್ಮ ಕ್ಷೇತ್ರದಲ್ಲಿ ಈ ತರ ಆಗುದದ, ನೀವೆಲ್ಲ ನಾಪತ್ತೆ ಇದ್ದೀರಿ, ಇನ್ನೂ ಸಿಂಗಲ್ ಮಾಡಿಲ್ಲ. ಇಲ್ಲಿ ನಿಮ್ಮಲ್ಲಿ ಈ ಊರೊಳಗೆ ಈ ತರದ ಘಟನೆ ಆದಂತ ಸಂದರ್ಭದೊಳಗ ತಹಸೀಲ್ದಾರ್ ಸ್ಪಾಟಿಗೆ ಬರ್ಬೇಕದ್ದು ಅದು ಮೇನ್ ತಹಸೀಲ್ದಾರ್ ಜವಾಬ್ದಾರಿ. ತಾಲೂಕು ದಂಡಾಧಿಕಾರಿ ಸ್ಪಾಟಿಗೆ ಬರ್ಬೇಕಲ್ಲ. ಈ ತರದ ಅಮಾನವ ಘಟನೆಗಳು ಈಗ ಆದ ಆದ ತಕ್ಷಣ ಆಕ್ಷನ್ ತೊಗೊಳಕ್ ಡೈರೆಕ್ಷನ್ ಕೊಡ್ಬೇಕು ತಹಸೀಲ್ದಾರ್. ಅಲ್ಲಿ ತಹಸೀಲ್ದಾರ್ ಬಂದಿಲ್ಲ. ಸಮಾಜ ಕಲ್ಯಾಣ ಇಲಾಖೆ, ಆ ಸಮಾಜ ಕಲ್ಯಾಣ ಇಲಾಖೆ ಸಾಮಾಜಿಕ ಅನ್ಯಾಯದ ವಿರುದ್ಧ ಅದು ಹುಟ್ಟಿದ ಸಮಾಜ ಕಲ್ಯಾಣ ಇಲಾಖೆ. ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳು ದಲಿತರು, ಸಮಾಜ ಕಲ್ಯಾಣ ಇಲಾಖೆ ಅಷ್ಟೊಂದು ಡೈರೆಕ್ಟರ್ ಬಂದಿಲ್ಲ. ಜೇಡಿಗೆ ಮಾತಾಡ್ತೀವಿ, ಏಡಿ ಏಡಿಗೆ ಮಾತಾಡ್ತೀನಿ ಅಂತ ಹೇಳ್ತಾರೆ. ಏಡಿಗೆ ಮಾತಾಡಿದ್ರೆ ಜೇಡಿಗೆ ಮಾತಾಡ ಅಂತ ಹೇಳ್ತಿರ್ತಾರಲ್ಲಿ. ಹಾ, ಇಲ್ಲಿ ಯಾರು ಬಂದಿಲ್ಲ. ಎಫ್ ಆರ್ ಆಗಿದೆ, crime number one sixty four two thousand twenty five ಅಂತ ಹೇಳಿ ಅಟ್ರಾಸಿಟಿ ಆಕ್ಟ್ ಸೆಕ್ಷನ್ ಒಳಗೆ ಸೇರಿಸಬೇಕಾಗಿತ್ತು. ಅವಸರ ಹರಿಬರಿ ಒಳಗೆ ಒಂದು ಒಂದು ಸೆಕ್ಷನ್ ಒಂದು ಒಂದು ಸೆಕ್ಷನ್ ಒಂದು ಸೆಕ್ಷನ್ ಹಾಕಿ ಆ ಆರೋಪಿ ಅವನನ್ನ ಜಾತಿವಾದಿಗೆ ಅದು ಸವಿತಾ ಸಮಾಜದವ್ರು ಅರೆಸ್ಟ್ ಮಾಡ್ಕೊಂಡು ಜೈಲಿಗೆ ಹಾಕೋದಲ್ಲಿ. ನಾವು ಇಲ್ಲಿ ಹೇಳದ ಹೇಳದ್ ಏನಪ್ಪಾ ಅಂದ್ರೆ, ಸವಿತಾ ಸಮಾಜದವ್ರು ನೀವು ಇದ್ದಿದ್ರಿ, ನೀವು ನೀವು ಕೂಡ ಸಮಾಜದೊಳಗ ಯಾವುದೇ ನಿಮ್ಗೆ ಪ್ರಿಪೇರ್ಸ್ ಇಲ್ಲ. ಮುಂಜಾನೆ ದೂರ ಮುಖ ನೋಡಬಾರ್ದು. ಹಿಂದೂ ಧರ್ಮದ ಪ್ರಕಾರ ಹಿಂದೂ ಪದ್ಧತಿಗಳು ಈ ಸವಿತಾ ಸಮಾಜದವ್ರು ಯಾರು ಊರೊಳಗೆ ತಿರುಗಾಡಕತ್ರ ಮುಂಜಾನೆ ಮುಖ ನೋಡುವಂತ ಇಂಥ ಕೆಟ್ಟ ಪರಿಸ್ಥಿತಿ, ನಮ್ಗಿಂತ ಕೆಟ್ಟ ಪರಿಸ್ಥಿತಿ ನೀವಿದ್ದೀರಿ. ನಿಮ್ಮ ತಲೆ ಒಳಗೆ ಏನಪ್ಪಾ ಅಂದ್ರೆ ದಲಿತ ದಲಿತ ಮಕ್ಕಳು ಕಟಿಂಗ್ ಮಾಡಕ್ ನಿಮ್ಗೆ ಅಷ್ಟೊಂದು ನಾಚಿಕೆ ಬಂತು, ಅವ್ರ ಗುಲಾಬಿ ನಿಮ್ ತರ ತುಂಬ್ಕೊಂಡ್ಬಿಟ್ಟದು. ಇದು ನಮ್ಗೆ ತ್ರಾಸಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ. ಇದು ನಾವು ಸಹಿಸಲು ಸಾಧ್ಯ ಇಲ್ಲ. ಬಿ ಆರ್ ಪಾಟೀಲ್ರಿಗೆ ಏನ್ ಶಾಸಕರಿದ್ದೀರಿ, ನಿಮಗೂ ಹೇಳಕ್ ಇಷ್ಟಪಟ್ಟಿದ್ವಿ. ನಾವು ನಿಮ್ಗೆ ಸಪೋರ್ಟ್ ಮಾಡಿದ್ವಿ, ನಿಮ್ಗೆ ಓಟ್ ಹಾಕಿದೀವಿ, ನಿಮ್ಗೆ ಎಂ ಎಲ್ ಎ ಮಾಡಿದ್ವಿ. ಈ ಘಟನೆ ಬಹಳ ಗಂಭೀರ ಪರಿಗಣಿಸಬೇಕು. ಮೊನ್ನೆ ಈ ಸಕಾಪ್ ಖಾನಾಪುರದೊಳಗೆ ಕೂಡ ಇದೇ ತರ ಆಯ್ತು. ಕುರುಬ ಸಮುದಾಯದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಹಾಕರ್ ಅಂತ ತಿಳ್ಕೊಂಡು ಮೇಲ್ಜಾತಿಯವರ ಬೈಕಾಟ್, ಸೋಷಿಯಲ್ ಬೈಕಾಟ್ ಮಾಡಿದ್ರು. ಅವಾಗ ಏನು ಮಾಡಕ್ಕಾಗಿಲ್ಲ. ಇದು ಇದೇನ ಏನಾಗ್ಲಿಕ್ಕೆ ಆಳಂದ್ ತಾಲೂಕಿನೊಳಗ ಬಿಜೆಪಿ ಸರ್ಕಾರದಾಗ ನಾವ್ ಏನೋ ಸುದ್ದಿ ಮಾಡ್ಕೊಂತ ತಿರುಗಾಡಿದ್ವಿ, ಬಿಜೆಪಿ ಸರ್ಕಾರದಾಗ ಸ್ಟ್ರೈಕ್ ಮಾಡ್ಕೊಂತ ತಿರುಗಾಡಿದ್ವಿ. ಈಗ ಯಾವ ಸರ್ಕಾರ ಇರ್ತದಲ್ಲ? ಈ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ಕತ್ತದಲ್ಲಿ? ಕಾಂಗ್ರೆಸ್ ಸರ್ಕಾರ ನೀವೇ ಒಟ್ಟು ಮಂದಿ ಇನ್ಚಾರ್ಜ್ ಮಿನಿಸ್ಟರ್ ಪವರ್ ಮಂತ್ರಿ ಅನ್ಕೋತಿರ್ಯಾರ್ದು ಪ್ರಿಯಾಂಕ್ ಖರ್ಗೆ ಅವರು. ಪ್ರಿಯಾಂಕ್ ಖರ್ಗೆ ಜಿಲ್ಲೆ ಒಳಗೆ ನೋಡೋದಲ್ಲ, ಏನ್ ಮಾಡ್ಕತ್ತಿರ್ ಯಾರು ಯಾರು ಹೇಳೋರು ನಿಮ್ಗೆ ಇಲ್ಲಿ? ದಲಿತರ ಮತ್ತಪ್ಪ ನಿಂದ್ರಸ ತಾಕತ್ ನಿಮ್ಗೆ ಇಲ್ಲಿ. ಸಮಾಜ ಕಲ್ಯಾಣ ಮಂತ್ರಿ ದಲಿತ, ಆ ಮುಖ್ಯಮಂತ್ರಿ ದಲಿತ, ಎಸ್ ಪಿ ದಲಿತ, ಅಡಿಷನಲ್ ಎಸ್ ಪಿ ದಲಿತ, ಇಲ್ಲಿದ್ದಂತ ತಾಲೂಕಾ ಆ ಪೊಲೀಸ್ ಆಫೀಸರ್ ದಲಿತರು. ಮತ್ತೆ ಏನ್ ಮಾಡ್ಕತ್ತೀರಿ ಅಲ್ಲ? ಏನ್ ಮಾಡ್ಕತ್ತಿ? ಇಂಟೆಲಿಜೆನ್ಸ್ ರಿಪೋರ್ಟ್ ಏನ್ ಮಾಡ್ಕತ್ತದ? ಗಾಂಜಾ ಎಲ್ಲಿ ಮಾರ್ಲಕತ್ತಾರ ರಿಪೋರ್ಟ್ ತರ್ಲಿಕ್ಕೆ ಮತ್ತ, ಮಟ್ಕ ಎಲ್ಲಿ ಆಡ್ಕತ್ತಾರ ರಿಪೋರ್ಟ್ ತೊಗೊಳದ್ ನಿಮ್ಗ, ರೇತಿಯಲ್ಲಿ ಸಪ್ಲೈ ಆಡ್ಕತ್ತಾರ ರಿಪೋರ್ಟ್ ತೊಗೊಳಕತ್ತವ, ಅಕ್ಕಿ ಹೆಂಗ್ ಸಪ್ಲೈ ಆಡ್ಕತ್ತಾರ ರಿಪೋರ್ಟ್ ತೊಗೊಳಕದ ನಿಮ್ಗ, ಯಾರ್ ಮಂತ್ಲಿ ಮಾಮೂಲು ಕೊಡ್ಕತ್ತಾರ ರಿಪೋರ್ಟ್ ತೊಗೊಳಕತ್ತ ನಿಮ್ಗ? ಇದ್ರ ಬಗ್ಗೆ ಗೊತ್ತಾಗಿಲ್ಲ. ಯಾವ ಊರ ದಲಿತರಿಗೆ ಹೋಟೆಲ್ ಪ್ರವೇಶ ಇಲ್ಲ, ಯಾವ ಊರದ ದಲಿತರು ಕಟಿಂಗ್ ಮಾಡಿ ಕಟಿಂಗ್ ಮಾಡ್ಕೊಳ್ಳಿ, ಯಾವ ಊರು ಯಾವ ಊರು ಊರೊಳಗೆ ದಲಿತರಿಗೆ ಗುಡಿಗಳು ಪ್ರವೇಶ ಇಲ್ಲ, ಗೊತ್ತಾಗಲ್ಲ. ಪೊಲೀಸ್ ಇಂಟೆಲಿಜೆನ್ಸ್ ರಿಪೋರ್ಟ್ ಇಲ್ಲ ಅವರಿಗೆ.
ಇದು ನಮ್ಗೆ ಅತ್ಯಂತ ನೋವು ಕೊಡುವಂತ ಆ, ಸಂಗತಿ, ಬಹಳ ತ್ರಾಸ ಆಗಿದೆ ನಮಗಲ್ಲಿ. ನಮ್ಗೆ ಅಷ್ಟು ಕಮ್ಜೋರ್ ಅಂತ ತಿಳ್ಕೊಬೇಡ್ರಿ. ನಾವು ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆಗಳು ಅಂತಿರ್ತೀವಿ, ಭಗವಾನ್ ಬುದ್ಧನ ಹಾದಿಗಳು ನಡೆಯುತ್ತೀವಿ, ನಾವು ಶಾಂತಿ ಪ್ರಿಯರ್ತೀವಿ. ನಮಗ ನಮಗ್ ಪಿನ್ ಹಾಕಿ ಹಾಕಿ ನಮ್ಗೆ ಎದ್ದು ಕುಂದ್ರ ಕೆಲಸ ಮಾಡ್ಬೇಡ್ರಿ. ನಾವ್ ಎದ್ದು ಕೂತಂದ್ರ ಯಾವ ಮಗ ಕಡಲ ಬಿಡಕ್ಕಾಗಲ್ಲ. ಅದು ಹೇಳ ಸಲಂದು ನಮ್ಮ ಈ ಎಲ್ಲಾ ಸಮುದಾಯದ ಜನರಿಗೆ ಧೈರ್ಯ ತುಂಬೋ ಸಲುವಾಗಿ ನಾವು ಇಲ್ಲಿ ಬಂದಿದ್ದೀವಿ. ನಾವು ನಿಮ್ ಜೊತೆಗಿದ್ದೀವಿ. ಯುನೈಟ್ ಆಗಿರ್ರಿ, ಒಂದಾಗಿರಿ ಅಂತೇಳಿ ಇವ್ರ ಜೊತೆಗೆ ಬಂದಿದ್ದೀವಿ.